Hi, ನಮಸ್ಕಾರ ಮಾತೆರೆಗ್ಲ, welcome to my channel. Voice ಎಂತ ಫುಲ್ ಚೇಂಜ್ ಆತಂಡು. vlog ಮಲ್ಪೊಡು ಪಂದ್ ಕಾಂಡೆಡ್ದಿಂಚ ಎನ್ನೊಂದುಲ್ಲೆ. ದಾದನ್ನಗ ಇನಿ ಒಂಜಿ vlog ಮಲ್ಪರೆ ದಿನನೆ ಸರಿ ಕೂಡ್ದುಜ್ಜ ದಾನೆ. ಮೊಬೈಲ್ಡ್ ಕ್ಯಾಮರಾ ಆನ್ ಮಲ್ಪನಗ ಕ್ಯಾಮರಾ ಅದೇಗೆ ಬಂದು ಬೋರ್ನು. ಅಂಚ ಫುಲ್ ರೀಸ್ಟಾರ್ಟ್ ಅವನ್ ಪೂರ ಮಲ್ತಿನಿ. ದಾಯೆ ಪನ್ನಗ ಮೆಮೊರಿ ಓವರ್ಲೋಡ್ ಉಂಡು. ಅಂಚ ಆಯ್ನಿ. ಅಂಚ ಇತ್ತೆ ಬಯ್ಯಡ್ ವೀಡಿಯೋ ಸ್ಟಾರ್ಟ್ ಮಲ್ತೀನಿ. ಸಾನಿಧ್ಯನ್ ಸ್ಕೂಲ್ ಲೆತ್ತೊಂದು ಬರ್ನಾಗ ಸ್ಟಾರ್ಟ್ ಮಲ್ಪೊಡು ಪಂದ್ ಎನ್ನಿ, ಅದಗಲ ಆಯ್ಜಿ. ಅಂಚ ಇತ್ತೆ 4 ಗಂಟೆ, ಸಾರಿ, ನಾಲತ್ತು 4:30 ಗಂಟೆ ಆಂಡ್. ಅಂಚ ಇತ್ತೆ ಬಯ್ಯದ ಆನಂದ ವೀಡಿಯೋ ಸ್ಟಾರ್ಟ್ ಮಲ್ದೆ. ಅಂಚನೆ ಶೀತ ಆತಂಡು. ಇನಿ ಕಾಂಡೆ ಲಕ್ಕನ ಸುರು ಆತಂಡು. ಶೀತ ತೆಮ್ಮ, ಫುಲ್ ದೊಂಡೆ ಬೇನೆ ಇನಿ. ಅಂಚಾದ್ ಇನಿ ಒಂಚೂರು ವಾತಾವರಣಡ್ ಅಂತೆ ದಾದನ್ನಗ ಗಾಳಿ ಮಸ್ತ್ ಬರೊಂದಿತ್ತುಂಡು. ಗಾಳಿ ಅಂಚನೆ ಮೈಂದ್ ಚಳಿ ಪೂರ ಜಾಸ್ತಿ ಇತ್ತುಂಡು ಇನಿ ಕುಡಲ. ಅಂಚಾದ್ ಹೆಲ್ತ್ ಇಂಚ ಪೂರ ಆಪಿನ ಸಹಜ. ಎಂಕಲ್ನ ಪುಚ್ಚೆ ತೂಲೆ, ಮೂಲು ಬೂರೊಂದಿನಿ. ಎಂಕ್ ಒರನೆ ತೂದು ಪೋಡಿಗೆ ಮೂಲು ದಾದ ಉಂಡಿಂದು. ಮೂಲು ಪುಚ್ಚೆ ತೂಲೆ. ಚಾ ಕಿಟ್ಟು ಕಿಟ್ಟನ್ನಿ ದಾದಂಬೆ ಕಿಟ್ಟು ಓಲ್ ಚೋಚಿದೀನಿ. ಅಲ್ಲಿ ಕೋರಿ ಕೊಡಪುಂಡು ಪಂದ್ ಮೂಲು ಬತ್ತ ಜೈದಿನ. ಕೋರಿಲು ಕೊಡಪುವ ಪಂದ. ಒಬ್ಬಾ ಭಯಂಗೋನೆ. ಉಂಬೆನ್ ದಾದನ್ನಾಗ ಜಾಸ್ತಿ ಅನ್ ಮೋಕೆ ಮಲ್ಪುಜಿ. ಆಯನ್ ಜಾಸ್ತಿ ಮೋಕೆ ಮಲ್ತೈತೆ, ಉಂಬೆನ್ ಜಾಸ್ತಿ ದಾಯ ಮೋಕೆ ಮಲ್ಪುಜಿ ಪನ್ಪೇನ್. ಉಂಬೆ ಉಲೈಡ್ ಗಲೀಜು ಮಲ್ಪು, ಉಂಬೆ ಉಲೈಡ್ ಉರ್ಚುವೆ ನರಕ್ಕ ಮಲ್ಪು. ಉಂಬೆ ಏತ್ ಪಂಡಲ ಇಜ್ಜಿ. ಅಂಚಾದ್ ಉಂಬೆನ್ ಜಾಸ್ತಿ ಮೋಕೆ ಮಲ್ಪುನ ಇಜ್ಜ. ಹಾಂ ಮೀ ತುಲೆ ಐಕೆ ಬುಲ್ಪುನು ಪೆಟ್ಟು ಮೀನು ಪಾಡ್ವೆನ ದಾನಂದು ಜಪ್ಪುಲವ. ಮೂಲು ಪೂರಾ ಕಡ್ಡಿಲೇನು ಕೋಲ್ಲೇನು ಒಟ್ಟು ಮಲ್ಪುನು. ದಕ್ ದಕ್, ಒಂಜಿ ಕೋಲೆ ಯಾವ್ದು ದಕ್, ಕಣ್ಣಿಗೆ ಎಡ್ಪುಂಡವು ದಕ್. ಇವಡೆ ಒಪ್ಪಿನ್ ಬೇ ಇದೆಲ್ಲ ಇದೆಲ್ಲ ಶೀ. ಕೋಲ್ ದಕ್ಕಿ ಎಲ್ಲ ಇತ್ತು, ಬೇಗ ದಕ್ಕೊಡಿದೆ. ಕಾಡೆ ಮೂಲು ಬಯ್ಯದ ಕೆಲಸ. ಸಂಡೆದ ಬಯ್ಯಡ್ ಫುಲ್ಲು ಮೂಲು ಈತ್ ಕಪ್ಪು ಕಪ್ಪು ತೋಜುಂಡುಂತುಲೆ. ಮೂಲು ಪೂರ ಒಂತೆ ಪೊತ್ತದ್ ಪಾಡ್ನಿ. ಬೂರುದ ಒಂಜಿ ಎಂಕಲೆಗ್ ಮಸ್ತ್ ಉಪದ್ರ ಆದ್ ಪೋತುಂಡು ಮೂಲು. ಐಕ್ ಎಂಕಲ್ನ ಮಾರ್ಗಡ್ ಏತ್ ಎಂಕಲ್ ಕ್ಲೀನ್ ಮಲ್ಪುನ ಆತ್ ಕ್ಲೀನ್ ಮಲ್ತ. ಬೊಕ್ಕ ಪೂರ ಅಂಚಿ ಅಂಚಿ ಉಪ್ಪಡ್ ಪಂದ್.
ಕೆಲವೊಂಜಿ ಪ್ಲೇಸ್ ಪೋದಿಪ್ಪ ಇಂಚನೆ ಬೂರು ಉಪ್ಪುಂಡು. ಅಂಚ ಅಂಚ ಬೂರು ಮಾತ ಪೋನಾಗ ತೂವನಾಗ ಬಾರಿ ಲಾಯ್ಕ್ ತೋಜುಂಡು. ಎಂಚಿನ ಪ್ಲೇಸ್, ಎಂಚಿನ ವಾತಾವರಣ, ವಾವ್ ವಾವ್ ಇಂದ್. ಅಂಚ ಇತ್ತೆ ನಮ್ಮ ಬರಿಟೆ ಇಂದು ಪ್ಲೇಸ್ ಅಂಚನೆ ಮೂಡ್ದುಂಡು. ದಾಲ ಮನ್ಪರೆ ಆಪುಜಿ, ಏತ್ ಕ್ಲೀನ್ ಮಲ್ತ್ಂಡಲ ಆತೆ. ಅಂಚ ಕಾಡೆ ಮೇರ್ ಇತ್ತೆರ್, ಅಂಚ ಅದು ಮೇರ್ ಪೊತ್ತದು ಒಂಚೂರು ಉಂದು ಮಲ್ತುದು ಮೇರ್ ಉಪ್ಪರೆ ಪೋದಾಂಡ ಎನ್ನಡ ಮೀನ್ ಸಾಧ್ಯನೇ ಇಜ್ಜಿ. ಎಂಕೆಂತು ಈ ಒಂಜಿ ವರ್ಷಡ್ ಆತಿನ ಘಟನೆ ಏಪಲ ಎಂಕ್ ಮಾತ್ರ ಪೋವಂದು ಈ ಬೂರ್ದ. ಅಂಚ ಮೇರೆ ಪೂರ ಮಲ್ತಿನಿ, ಅವು ಅನ್ಎಕ್ಸ್ಪೆಕ್ಟೆಡ್ ಆದ್ ಆಯಿನವು. ಆಂಡ ಉಂದು ಕಾಡೆನೆ ತೂ ಕೊರ್ನಿ ಉಂದು. ಬೊಕ ದಾಲ ಮನ್ಪರೆ ಆಪುಜಿ, ನಮ್ಮ ಬದುಕೊಡತ ನಮಲ ನಮ್ಮಲ ಒಂಜಿ ಇಲ್ಲ್ ಉಂಡತ ಮೂಲು ಒಂದು ಬೂರುಂಡು ಪಂದ್ ನಮ ಏತಿಂದ್ ಕಡ್ಪೊಲಿ ಉಂದೆನ್. ಸೈಕಲ್ ಗಾಡಿ ಬೋಪಿನಿ, ಸೈಕಲ್ ಬತ್ತೊಂದು ಅಡೆ ಬೋದೇನ ಬೋರಂಡೆ ನೀನು ತಿರ್ಗಲಿ ಸೈಕಲ್ ಬೇಗ. ಅಲ್ಲಿ ಜಾಲ್ಡ್ ಸೈಕಲ್ ಬುಡ್ಪಿನ ಬುಡ್ದಾಯೆ ಸೈಕಲ್ ಬತ್ತೊಂದು ಓಡೆ ಪೋಪಿ. ಹಾಂ ಹ್ಞೂ ಹಾಂ ಹ್ಞೂ ಪೋಯ್. ಹಾಂ ಪೋಯ್ ಪೋಯ್. ಅಂಚನೆ ಸಾನ್ನಿಧ್ಯ ಸ್ಕೂಲ್ ಬತ್ತದ ತಿಂಡಿ ತಿನೊಂದುಲ್ಲಲು. ನೀರ್ ದೋಸೆಲ ಕೋರಿದ ಗಸಿಲ ಪಾಡೊಂದು. ಧ್ರುವಿ ಬಂಡೆ ನೀರ್ ದೋಸೆ ಬೊರ್ಚಿಂದ್ ಅಂಚ ಬಿಸ್ಕಿಟ್ಲ ಪೇರ್ಲ ಪರೊಂದುಲ್ಲೆ. ಯಾನ್ ಚಿಪ್ಸ್ಲ ಪೇರ್ಲ ಪರೊಂದುಲ್ಲೆ. ಇನ್ನಿತ ತಿಂಡಿ ವೆರೈಟಿ ಮಾತೆರ್ಲ ಬೇತೆ ಬೇತೆನೆ. ಐಡ್ ಬೊಕ್ಕ ಕಾಂಡೆ ಬಯ್ಯಡ್ ಎಂಕ್ ವೀಡಿಯೋಸ್ ಕಂಟಿನ್ಯೂ ಮಲ್ಪರೆ ಆತುಜಿ. ಯಾನ್ ಮನದಾನಿ ಕಾಂಡೆ ವೀಡಿಯೋ ಕಂಟಿನ್ಯೂ ಮಲ್ತೆ. ಅಂಚ ಪುಲ್ಯ ಕಾಂಡೆದ ಸೊಲ್ಮೆಲು. ಕಾಂಡೆ ಲಕ್ಕಿನಾಲೆಗ್ ಎಂತು ವಾ ಸಿಂಹ ಪನ್ಪರ್. ಕಾಂಡೆ ಲಕ್ಕುನಗ 6:30 ಗಂಟೆ ಆತುಂಡು. ಅಂಚನೆ ಲಕ್ಕಿ ಪೆಟ್ಟಿಗೆ ಯಾನ್ ಮೂಲು ಸ್ವೆಟರ್ ಪಾಡೊನ್ನಿ. ಸ್ವೆಟರ್ ಪಾಡ್ದಿಜಿ ಪಂದಾಂಡ ಮೂಲು ಎಂಕ್ ತಿಮ್ಮಿಲ್ ಬರ್ರೆ ಸುರು ಆಪುಂಡು. ತಿಮ್ಮಿಲ್ ಅತ್ಲಾತದೇ ಎಂಕ್ ಬೊಕ ಜ್ವರ ಬರ್ಪುಂಡು. ಪಿದಯ್ಡ್ ಎಂತು ವಾ ಮೈಂದ್ ಪನ್ಪರ್, ಎಂತು ಫುಲ್ ಮೈಂದುಡು ಪನಿಕುಲು ಮಾತ ಬೂರೊಂದುಲ್ಲ ಪಟ ಪಟ ಪಂದ್ ಬರ್ಸದ ಪನಿ ಬೂರ್ಲೆಕನೆ ಬರೊಂದುಂಡು. ಹಳ್ಳಿದಗಲ್ನ ಜೀವನ ಶೈಲಿ, ಹಳ್ಳಿದಗಲ್ನ ಚಳಿಕ್ ಒಂಜಿ ಬೇತೆನೆ ಒಂಜಿ ಒಂಜಿ ಎಕ್ಸ್ಪೀರಿಯನ್ಸ್ ಇಂದ್ ಪನೊಲಿ. ಅವು ಸಿಟಿ ದಗಲೆಗ್ ಅವು ಲೈಫ್ ಇಜ್ಜಿ. ಅಂಚ ಮಡಲ್ಲ ರಾತ್ರೆಡ್ ಬೂರ್ದಿತ್ತುಂಡು. ಮಡಲ್ ಬೂರ್ದಿನ ಶೀಟುಗು ದಂಗುದಿತ್ತುಂಡು. ಅಂಚ ಅವೆನ್ ತಿರ್ತ್ ಪಾಡಿಯೆ. ಸೂರ್ಯಲ ಮೂಡುದುಜಿ. ಸೂರ್ಯ ಮೂಡಿಯೆ ಪಂದಾಂಡ ಗುಡ್ಡೆಡ್ ನನಲ ಮೈಂದ್ ಉರ್ಕವುಂಡು. ಮೈಂದ್ ಮಾತ ತಿರ್ತ್ ಬರ್ಪುಂಡು. ಅಂಚ ಇತ್ತೆ ಬ್ರಷ್ ಲ ಮಲ್ತೊಂದುಲ್ಲೆ. ಬ್ರಷ್ ಮಲ್ಪರೆಗ್ ಎಂಕಲೆಗ್ ಡಾಬರ್ ರೆಡ್ ಪೇಸ್ಟ್ ದಕಲ್ನ ಟೂತ್ ಪೇಸ್ಟ್ ಎಂಕಲೆಗ್.
ಅಂಚ ಇನಿತೊಂಜಿ ಚಳಿ ಎಂಚ ಉಂಡು ಪಂದ್ ನಮ ಈ ತಾರಾಯಿದ ಎಣ್ಣೆ ತೂದೆ ಗೊತ್ತಾಪುಂಡು. ತಾರಾಯಿದ ಎಣ್ಣೆ ಗಟ್ಟಿ ಕಟ್ಟುದುಂಡು, ಬೊಲ್ದು ಬೊಲ್ದಾತುಂಡು. ಇಂಚಿಡ್ ಯಾನ್ ಸಾನಿಧ್ಯಗ್ ಸ್ಕೂಲುಗು ರೈಸ್ ಬೇರೆ ದೀತೆ, ನುಪ್ಪು ಕಚಾರಿ. ಈ ಸೈಡ್ ಬೊಲಂತರಿ ಬೇರೆ ದೀತೆ. ಇಂಚಿಡ್ ನಡುಟು ಚಾ ಮಲ್ತೊಂದುಲ್ಲೆ. ಸಾನಿಧ್ಯಲ ಲಕ್ಕಿಯೊಲು, ಸಾನಿಧ್ಯಗ್ ಮೂಡೆ ಇಜ್ಜಿ ಇನಿ ಲಕ್ಕರೆಗ್. ಇನಿ ಅಂತೂ ಚಳಿ ಜಾಸ್ತಿ ಉಂಡು. ಪಾಪ ಜೋಕುಲೆಗ್ ಚಳಿ ಜಾಸ್ತಿ ಇತ್ತುಂಡ ಲಕ್ಕರಿಗೆ ಬಂಗ ಆಪುಂಡು. ಇತ್ತೆ ಯಾನ್ ತಿಂಡಿಗ್ ಇನಿ ಸ್ಪೆಷಲ್ ಮಸ್ತ್ ದಿನ ಆಂಡ್. ಅಂಚ ಇನಿ ಒಂಜಿ ಸ್ಪೆಷಲ್ ಕ್ವಿಕ್ ಆದ್ ರೆಡಿ ಮಲ್ಪುನ ಒಂಜಿ ತಿಂಡಿ ಚಿತ್ರಾನ್ನ ಮಲ್ತೊಂದುಲ್ಲೆ. ಚಿತ್ರಾನ್ನಗ್ ತಾರಾಯಿ, ಸಾಸೆಮಿ, ಸಾರಿ, ತಾರಾಯಿದೆಣ್ಣೆ, ಸಾಸೆಮಿ, ಉರ್ದಬೇಳೆ, ಕಡಲೆಬೇಳೆ, ನೆಲಕಡಲೆ, ನೀರುಳ್ಳಿ, ಬೊಕ್ಕ ಬೇವು ಸೊಪ್ಪು, ಕೆಂಪು ಮುಂಚಿ, ಕಾಯಿ ಮುಂಚಿ, ಸಾರಿ, ಉಪ್ಪು, ಮಂಜಲ್ದ ಪೊಡಿ, ಚೂರು ಸಕ್ಕರೆ, ಬೊಕ್ಕ ಲಿಂಬೆದ ರಸ, ಅಂಚನೆ ಬೊಕ ನಮ್ಮ ಬೇಯ್ಪಾಯಿನಂಚಿನ ಬೊಲಂತರಿ ಈತ್ ಮಾತ ಬೋಡಿಪ್ಪುಂಡು. ಮಲ್ಪರೆ ದಾಲ ಹೆಚ್ಚಿ ಪೊರ್ತಿಜ್ಜಿ, ರಪ್ಪ ಆಪುಂಡು. ಲೆಮನ್ ರೈಸ್ ಇಂದ್ಲ ಪನೊಲಿ, ಅತ್ರ ಚಿತ್ರಾನ್ನ ಅಂದ್ಲ ಪನೊಲಿ. ಅಂತೂ ಬಾರಿ ಲಾಯ್ಕ್ ಆಪುಂಡು. ಅಂಚ ಇನಿ ಒಂಜಿ ವೆರೈಟಿ ಇಪ್ಪೊಡು ಪಂದ್ ಕಾಂಡೆ ಮಲ್ತಿನಿ. ಜೋಕುಲೆಗ್ಲ ಒಂಜೇ ಲೆಕ್ಕದ ಮಲ್ತುಂಡ ಬೊಕ ಜೋಕುಲು ತಿನ್ಪುಜ, ಐಕೋಸ್ಕರ ಇನಿ ಇಂಚ ಮಲ್ತಿನಿ. ಎಂಚ ಆಂಡಲ ಒಂಜಿ ಕಾಂಡೆದೊಂಜಿ ಬಂಜಿಗ್ ಏನಾಂಡಲ ಬೂರ್ಪಾವೊಡಾಪುಂಡು. ಅಂಚ ಇನಿತ ಚಾ ತಿಂಡಿ ರೆಡಿ ಆದ್ ತಿಂಡೆ ಎಂಕುಲು. ಐಡ್ ಬೊಕ್ಕ ಕಾಂಡೆದ ದೇವೆರೆಗ್ ದೀಪ ಪಾಡ್ದ್ ಪೂಜೆಲ ಆಂಡ್. ಹಾಯ್, ನಮಸ್ತೆ ಮಾತೆರೆಗ್ಲ. ಕಾಂಡೆದ ಮಾತ ಬೇಲೆ ಆಂಡ್. ಅಂಚ ಬೇಲೆ ಆದ್ ದೇವೆರ್ ದೀಪ ಪಾಡ್ದ್ ವ್ಲಾಗನು ಕಂಟಿನ್ಯೂ ಮಲ್ತೀನಿ. ಇತ್ತೆ ಯಾನ್ ದೂರ ಪಿದಾಡ್ದೆ ನಿಗುಲು ಎನ್ನರ್. ಯಾನ್ ಒಂಜಿ ಕೆಲಸಕ್ಕೆ ಪಿದಾಡ್ದಿತ್ತೆ. ಯಾನ್ ಇನಿ ಕಾಪುಗ್ ಪೋಡು ಬಂದಿತ್ತೆ. ಇನಿ ಅಂಗಾರೆ ಕಾಪುಗು ಪೋದು ಎನ್ನ ಒಂಜಿ ವರ್ಮ ದಿನತ ದೇವಿನ ಒಂದು ಬರೆದಾತುಂಡು ಪುಸ್ತಕ. ಕೈದೆಕ್ಲೆ ಪೋದು ನಾಯಿ ಮುಟ್ಟೊರ್ಚಿ, ಹತ್ತೊರ್ಚಿ, ಉಪ್ಪಾಡು ಒಲ್ಲೆ ಕೈದೆಕೊಂದು ಬಲೆ. ಅಂಚ ವರ್ಮ ದಿನತ ವೃತ ಕಂಪ್ಲೀಟ್ ಆದಿತ್ತುಂಡು. ಅಂಚ ಪುಸ್ತಕ ನಿನ್ನ ಕೊರಡು ಪಂದೆನ್ಯ ಬೊಕ್ಕರೆನ್ಯ ಬೊರ್ಚಿಂದು ಪಂಡ ಇತ್ತನೆ ಲೇಟ್ ಆಂಡ್. ಬೊಕ್ಕ ದುವಿನ ಬಾಲ್ವಾಡಿ ಬುಡಾಪುಂಡು. ಅಂಚ ಬೊಕ ಒರ್ತೆ ಪೋಪಿನತ್ತು, ಏರ್ಲ ಫ್ಯಾಮಿಲಿ ಒಟ್ಟಾದ್ ಪೋಡುಂದು. ಐಕ್ ಶಿಲಾನ್ಯ ಶಿಲಾ ಸೇವೆ ಕೊರ್ರಂಡು. ಅಂಚಾದ್ ತೂವೊಡಿತ್ತೆ. ಯಾನ್ ಎನ್ನ ಪಲ್ಲೆ ಬರ್ಪೆ ಪಂತೆ ಇನಿ. ಅಂಚ ಆಯೆ ಬತ್ತೆಡ ಬೊಕ್ಕ ಅಗನೊಟ್ಟುಗು ಒಟ್ಟಿಗೆ ಪೋದು ಇಂಚ ಕೊರ್ಕ ಪಂದ್ ಎನ್ನದೆ. ಬೊಕ್ಕ ಇನಿ ರಶ್ ಇಲ್ಲ ಉಪ್ಪುಂಡು ಮಸ್ತ್. ಇತ್ತೆ ಯಾನ್ ಒಂತೆ ಬೆಳ್ಮನ್ ಪೋದು ಬರ್ಕಂದು. ಆಯನ ಬಾಲೆದೆಲ್ಲೆ ಬಡ್ಡೆ. ಅಂಚ ಅದು ಬಾಲೆಗ್ ಒಂಜಿ ಲಾಯ್ಕ್ದ ಡ್ರೆಸ್ ಗೆಪ್ಪರುಂಡು. ಅಂಚ ಎಂಕ್ ಕೆಲವೊಂಜಿ ಕಂಡ್ರೆ ಇತ್ತುಂಡು ಬೆಳ್ಮನ್ ಪೋದು. ಅಂಚ ದುವಿನ ಬಾಲ್ವಾಡಿ ಕೊನ ಬುಡ್ದು ಆಯ್ಡ್ ಬೊಕ್ಕ ಅಲ್ತುರ್ದು ಬೆಳ್ಮನ್ ಪೋಪೆ ಪಂದ್ ಪಿದಡ್ದೆ. ಅಂಚನೆ ಒಂಜಿ ಎಡ್ಡೆ Good News ನಿಗಲೆಗ್ ಇನಿ ಯಾನ್ ಶೇರ್ ಮಲ್ಪೊಡು ಪಂದುಲ್ಲೆ.
ಎನ್ನ ಚಾನಲ್ ಸ್ಟಾರ್ಟ್ ಮಲ್ತದು ಒಂಜಿ ವರ್ಷ ಆಂಡ್. ಅಂಚ ಒಂಜಿ ವರ್ಷ ಕಂಪ್ಲೀಟ್ ಆಂಡ್. ಅಂಚ ಅದು ನಿಗಲ್ನ ಮಾತೆರ್ನ ಸಪೋರ್ಟುಡು ಯಾನ್ ಇನಿಕ್ ಒಂಜಿ ಮಂಜುಳ ಲವ್ ಫ್ರಮ್ tulunadu ಪಂದ್ ಚಾನಲ್ಡ್ ಸ್ಟೇ ಆದ್ ಉಂತುದೆ. ಅಂಚ ನಿಗಲ್ನ ಮಾತ ಸಪೋರ್ಟುಡು ಯಾನ್ ಇನಿ ದುಂಬೈದೆ. ಅಂಚ ನನಾತ್ ನಿಗುಲು ಸಪೋರ್ಟ್ ಮಲ್ಪೊಡು. ಅಂಚನೆ 1000 ಸಬ್ಸ್ಕ್ರೈಬರ್ಲ ಇನಿ ಕಾಂಡೆ ಕಂಪ್ಲೀಟ್ ಆಂಡ್. ನನಾತ್ ಸಬ್ಸ್ಕ್ರೈಬ್ ಎಂಕ್ ಮಲ್ತೊಂದು ಬಲ್ಲಿ, ಅಂಚನೆ ಸಪೋರ್ಟ್ ಮಲ್ತೊಂದು ಬಲ್ಲಿ ತುಳುವೇದಿಗ್. ಇಂಚನೆ ನನಾತ್ ಎಡ್ಡೆಡ್ಡೆ ವೀಡಿಯೋ ನಿಗಲೆ ಕನಪೆ ಪಂದ್ ಯಾನ್ ನಿಗಲೆ ಕೇನೊಂದುಲ್ಲೆ. ನಿಗುಲು ಎನ್ನ ಮಿತ್ತ್ ವಿಶ್ವಾಸ ದೀದ್ ಅಂಚನೆ ನಿಗುಲು ತೋಜ್ಪಾಯಿನಂಚಿನ ಮೋಕೆಡ್ ಎನ್ನ ಚಾನಲ್ಡ್ ಈತ್ ಸಪೋರ್ಟ್ ಮಲ್ಪರೆ ಪೋದು ಯಾನ್ ಇನಿಕ್ ವಾಚ್ ಅವರ್ಸ್ಲ ಕಂಪ್ಲೀಟ್ ಮಲ್ತುದು 1000 ಸಬ್ಸ್ಕ್ರೈಬರ್ಲ ಕಂಪ್ಲೀಟ್ ಮಲ್ತೆ ಪಂದ್ ಮಸ್ತ್ ಮಸ್ತ್ ಪಂಡ ಮಸ್ತ್ ಖುಷಿ ಆವೊಂದುಂಡು. ನಿಗಲೆ ಗೊತ್ತುಂಡು ಹೆಚ್ಚು ಜನಕ್ಕೆ ಎನ್ನ ಒಂದು ಸೆಕೆಂಡ್ ಚಾನಲ್, ಯಾನ್ ಫಸ್ಟ್ ಚಾನಲ್ಡ್ ಏತ್ ಬಂಗ ಬೈದೆ, ಎಂಚ ಮಲ್ದೆ ಪಂದ್. ಅಂಚ ಈ ಚಾನಲ್ ಯಾನ್ ಓಲು ಮಿಸ್ಟೇಕ್ ಮಲ್ಪರೆ ಬಲ್ಲಿ, ತುಳುಟೆ vlog ಮಲ್ಪೊಡು ಪಂದ್ ಎನ್ನ ನಿಗುಲು ಮಾತೆರ್ಲ ಸಪೋರ್ಟ್ ಮಲ್ದಾರೆ ತುಳುವೇರು. ನನ ಮಿತ್ತುಲು ಇಂಚ ನಿಗುಲು ತುಳುವೇರು ಇಂಚನೆ ಸಪೋರ್ಟ್ ಮಲ್ಪಲೆ, ಸಪೋರ್ಟ್ ಕೊರ್ಲೆ. ನಿಗಲ್ನ ಸಪೋರ್ಟ್ ಎಂಕ್ ನನಾತ್ಲ ಬೋಡು ಪಂದ್ ಪನೊಂದುಲ್ಲೆ. ಅಂಚನೆ ಯಾನ್ ಪೋದು ಬರ್ಪೆ, ಬೊಕ ವೀಡಿಯೋ ಕಂಟಿನ್ಯೂ ಮಲ್ಪೆ. ಪೋಯೆ ದುವಿತುಲೆ ಮೂಲು ಬಾಲ್ವಾಡಿ ಪಿದಾಡ್ದಿನಿ. ದುವಿನ ಉಂಗಿಲ ತೋಷ್ಪಲೆ, ಉಂಗಿಲ ತೋಷ್ಪಲೆ, ಕೈಟ ತೋಷ್ಪಲೆ, ಬಿರಿಯಲ್ದ ತೋಷ್ಪ, ಬಿರಿಯಲ್ ತುಲೆ. ದುವಿನ ಉಂಗಿಲಾಗೆ ಏನಾಯ್ತು ಪುದಾರು? ದುವಿಗ ಸ್ವರ ಬರ್ಪುಜಿ ತುಲೆ, ಕಪ್ಪ ಪೂರ ಅದು ಸ್ವರ ಪೂರ ಪೋತುಂಡು ದುವಿ ಕಲ್ಕ ಕಲ್ಕದು. ಪೋಯೇ ಬಾಲ್ವಾಡಿಗ್ ಪೋದು ಬರ್ಕನೆ. ಬಾಯ್ ಮಲ್ಪ್ಲೆ. ಹ್ಞೂ. ಬಾಲೆಗ್ ಡ್ರೆಸ್ ಗೆತೊಂಡೆ ನಮ್ಮ ಬೆಳ್ಮಂಡ್ ವಿಜಯಡ್. ಅಂಚ ವಿಜಯಡ್ ಯಾನ್ ಡ್ರೆಸ್ ಗೆತೊಂದು ಆಯಿ ಬೊಕ್ಕ ಬಾಲೆಗ್ ಒಂಜಿ ಕಾಜಿ ಪೂರ ಗೆತೊಂಡ್ರೆ ಇತ್ತ್ಂಡ ಅವು ಗೆತೊಂದು ಬೊಕ್ಕ ರಿಬ್ಬನ್ಸ್ ಬಲೂನ್ಸ್ ಡ್ ಬತ್ತಿನಿ ಬೆಳ್ಮಂಡ್. ಅಂಚ ಮೂಲು ವೆರೈಟಿ ಕೇಕುಲುಲ್ಲ, ಬೇತೆ ಬೇತೆ ವೆರೈಟಿದ ಕೇಕ್ ಮಾತ ಮಸ್ತ್ ಲಾಯ್ಕ್ ತಿಕ್ಕುಂಡು ಮೂಲು. ಎಂಕುಲು ಕೇಕ್ ಮಾತ ಗೆತೊನ್ಪುಂಡ ಸಾನಿಧ್ಯನಕುಲು ಮಾತ ಮೂಲೇ ಬತ್ತ್ ಗೆತೊನ್ಪಿನಿ. ಅಂಚ ನೆಟ್ಟ್ ಒಂಜಿ ಕೇಕ್ ನ್ ಯಾನ್ ಗೆತೊಂಡೆ. ಅಂಚನೆ ಮೂಲು ಲಾಯ್ಕ್ ಲಾಯ್ಕ್ ಉಂದು ರೋಲ್ಸ್ ಮಾತ ಇತ್ತುಂಡು, ಚಿಕನ್ ವೆಜ್ ರೋಲ್ಸ್. ಐಟ್ ಒವ್ವಾಂಡಲ ಒಂಜಿ ರೋಲ್ಸ್ ಗೆತೊನ್ಕಂದ್ ಗೆತೊಂಡೆ ಯಾನ್. ಪೋದು ಬತ್ತಿನಿ ಬೆಳ್ಮಣಡ್ದ್. ಅಂಚ ಬಾಲೆಗ್ ಒಂಜಿ ಡ್ರೆಸ್ ಬೊಕ ಕಾಜಿ ಎಂಕ್ ಒಂಜಿ ಕೆಲವು ಐಟಮ್ ಬೋಡಿತ್ತುಂಡು. ಅಂಚ ಒಂಜಿ ಕೇಕ್ಲ ಕಂದೆ. ಇತ್ತೆ ಏನನ್ನಾಗ ಒಂಜಿ ಎಲ್ಲೆ ಚಮಕಾಂಡ್ ದಾದನ್ನಗ ಯಾನ್ ಮೊಬೈಲ್ನ್ ಗೆತುದು ಕಂಡಿಡ್ದಿದ್ದು ಇಡೀ ಬ್ಯಾಗ್ ಪೂರ ಇಟ್ಲ ಮೊಬೈಲ್ ಉಂಡು, ಮೊಬೈಲ್ ಉಂಡು. ಕುಡ ಎನ್ನುನು ಒಲ ಕೇಕ್ದವ್ಲು ಮಿನಿ ಅವ್ಲು ಬುಡ್ದು ಬತ್ತೆನಂದು ಶೇ ಕುಡ ಪೋಡಂದು ತೂವರೆ ಪೋನ ಕಂಡಿಡೆ ಇತ್ತುಂಡು ಮೊಬೈಲ್. ಅಂಚ ಆಪುಂಡು ಒರ ರಜೆ ಒಡುಪುನಗ. ಅಂಚ ಇತ್ತೆ ಪೋದು ಬತ್ತೆ ಯಾನ್. ಯಾನ್ ಒವು ಡ್ರೆಸ್ ಕಂತೆ, ಏನ ಒವು ಕೇಕ್ ಕಂತೆ ನಿಗಲೆ ತೋಜ್ಪಾವೆ. ಡ್ರೆಸ್ ಮಾತ್ರ ಯಾನಿತ್ತೆ ಓಪನ್ ಮಲ್ಪುಜಿ. ಅವು ಬಾಲೆ ಕೊರಿ ಬೊಕ್ಕ ಬಾಲೆನೆ ಓಪನ್ ಮಲ್ಪುನ. ಆತದಲ್ಲ ಗ್ರ್ಯಾಂಡ್ ಡ್ರೆಸ್ ಅತ್ತು. ದಾಯೆ ಪನ್ನಗ ಅಲ್ಲಿಗೆ ಏತ್ ಗ್ರ್ಯಾಂಡ್ ಆಂಡಲ, ಜೋಕುಲೆಗ್ ಏತ್ ಗ್ರ್ಯಾಂಡ್ ಇತ್ತುಂಡಲ ಜೋಕುಲು ಕುಂಟುನು ಹಾಳೆ ಮಲ್ಪುಂಡು ದಾಲ ಉಂದು ಮಲ್ಪುಜಿ. ಬೊಕ್ಕ ಜೋಕುಲೆಗ್ ಜಾಸ್ತಿ ಗ್ರ್ಯಾಂಡ್ ದ ಕಿನ್ನಿಡೆ ಕಂಡ್ರೆ ಬಲ್ಲಿ. ಅಂಚ ಜೋ ಬ ಒಂಜಿ ತಕ್ಕ ಮಟ್ಟಡ್ ಎನ್ನ ಲೆಕ್ಕೊಡು ಒಂಜಿ ಎನ್ನ ಮರ್ಮಲೆಗ್ ಕಂದೆ ಯಾನ್. ಅಂಚ ಕೇಕ್ ರಾತ್ರೆ 12 ಗಂಟೆ ಕಟ್ ಮಲ್ಪರೆ ಇಂದಾಯೆ ಪನೊಂದಿತ್ತೆ. ಅಂಚ ಯಾನೆ ಕಂತಿನಿ ಪೋದು ಕೇಕ್, ಆಯೆ ಗೊತ್ತುಜ್ಜಿ. ಅಂಚ ಒಂಜಿ ಕೇಕ್ ಕಂತಿನಿ ಬಾಲೆದ.
ಕೇಕ್ ಇತ್ತೆ ಕನತಿನ ಎಂಚ ಉಂಡು ತೂಕ. ದಾಯೆ ಪನ್ನ ಗಾಡಿ ಹಿಡ್ದು ಕನತಿನಿ. ಅಂಚ ಅದು ಸುಮಾರು ದೂರ ಉಂಟು. ಎಲ್ಮಾನ ಡಿಡೆ ಬರ್ಕೊಂಡು ಬಂದಾಂಡಲ ನಮಕೊಂಜಿ 20 25 ನಿಮಿಷ ಬೋಡು ಟೂ ವೀಲರ್ಡ್. ಅಂಚ ತೂಕ ಕೇಕ್ ಎಂಚ ಉಂಡು. Second happy birthday Hansika. Current ಎಲ್ಲ ಇಜ್ಜಿ. ಐಟ್ ಪೂರ ರಾಸಿ ಬುಡ್ದು ಫುಲ್ಲು. ಒಂದು ದಾರೆದ ಗಡಿ ಮಾತ ರಾಸಿ ಬುಡ್ದು ಐಟ್.
ತೂಯರದು ಕೇಕ್ ಎಂಚ ಉಂಡಿಂದು. ಕೇಕ್ ವೆನಿಲಾ ವೆನಿಲಾ ಕೇಕ್. ಅಂಚ ಅವು ಕಂತಿನಿ. ಐತೊಟ್ಟಿಗೆ ಒಂಜಿ ಎಂಕೊಂಜಿ ಕನತೆ. ಎಂಕ್ ಅವು ತೂದೆ ಬಾಯಿಡ್ ನೀರು ಬತ್ತುಂಡು. ಅವ್ಲು ಡಿಸ್ಪ್ಲೇ ತೂದೆ. ಚಿಕನ್ ರೋಲ್ಗೆ, ಚಿಕನ್ ಬಟರ್ ರೋಲ್ ಏನ ಉಂಡಿಗೆ ರೋಲ್ ರೋಲ್ ಏನ ರೋಲ್ ತೂಪೆ ಎಂಚ ಟೇಸ್ಟ್ ಉಂಡಂದು. ಜಸ್ಟ್ ಇದ ಮುಟ್ಟಲ ತಿಂತುಜಿ ಯಾನ್. ತೂದು ಆಸೆ ಆಂಡ್, ಅಂಚ ಕಂತಿನಿ ಯಾನ್ ಎಂಚ ಉಂಡಿಂದು.
ಬಟರ್ ಚಿಕನ್ ರೋಲ್ ಎಂತು ಬಾರಿ ಲಾಯ್ಕಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಲ್ತೀನಿ. ತ್ರೀ ಬನ್ಸ್ ಬಲೂನ್ಸ್ ಪೋಯಿಂಡ ನಿಗುಲೊರ ಟ್ರೈ ಮಲ್ಪಲೆ, ಎಂತು ಬಾರಿ ಸೂಪರ್ ಉಂಡು. ಅಂಚನೆ ಇನ್ನಿತೊಂಜಿ ವೀಡಿಯೋ ಮುಗಿತುಂದಲ್ಲ. ಎನ್ನ ವೀಡಿಯೋ ಸುರು ತೂಪಿನಗುಲು ಪ್ಲೀಸ್ ಸಬ್ಸ್ಕ್ರೈಬ್ ಆದ್ ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. ಅಂಚನೆ ವೀಡಿಯೋಗೊಂಜಿ ಲೈಕ್, ಶೇರ್, ಕಮೆಂಟ್ ಮಲ್ಪಲೆ. ತುಳುವೇದಿಗೆ ಇಂಚನೆ ಸಪೋರ್ಟ್ ಮಲ್ಪಲೆ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.